ಸಮುದಾಯ ಟಿವಿಯ ವೀಕ್ಷಕರೇ ನಾವು ಮನುಜರು ಋಣ ಮಾತ್ರರು ಅಂತ ಹೇಳ್ತೇವೆ ಮನುಜರು ನಾವು ಎಷ್ಟೇ ಬಾಳಿ ಬದುಕಿದರೂ ಪ್ರಕೃತಿಯ ಆಜ್ಞೆ ಭಗವಂತನ ಆಶೀರ್ವಾದ ಇಲ್ಲದಿದ್ದರೆ ಈ ಸೃಷ್ಟಿಯಲ್ಲಿ ಯಾವುದೂ ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಹಾಗಾಗಿ ಸಮುದಾಯ ಟಿವಿಯು ಆಧ್ಯಾತ್ಮಿಕವಾದಂಥ ವಿಶೇಷತೆಯನ್ನು ತಮ್ಮ ಮುಂದೆ ಇಡ್ತಾ ಇದೆ ಬೆಂಗಳೂರಿನ ಎಂ ಜಿ ರೈಲ್ವೆ ಕಾಲೋನಿಯ ಸೇವಾಶ್ರಮದ ಶ್ರೀ ವಿನಾಯಕ ವೆಂಕಟೇಶ್ವರ ದೇವಾಲಯದ ವಿಶೇಷತೆಗಳನ್ನು ತಮಗೆ ತೋರಿಸ್ತಾ ಇದ್ದೇವೆ ನಮ್ಮೊಂದಿಗೆ ಈ ಒಂದು ದೇವಾಲಯದ ಪ್ರಧಾನ ಅರ್ಚಕರು ಮತ್ತು ಪೌರೋಹಿತ್ಯ ಪಾಂಡಿತ್ಯದಲ್ಲಿ ಅಪಾರವಾದಂಥ ಜ್ಞಾನವನ್ನು ಹೊಂದಿರತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಮ ಪೂಜ್ಯ ಶ್ರೀ ವಿಷ್ಣು ರಾಘವೇಂದ್ರ ಭಟ್ಟರು ನಮ್ಮೊಂದಿಗೆ ಇದ್ದಾರೆ ಅವರಿಂದ ಹೆಚ್ಚಿನ ವಿಚಾರಗಳನ್ನು ತಮಗೆ ತಲುಪಿಸುವ ಪ್ರಯತ್ನ ಮಾಡಿದೆ ನಮಸ್ಕಾರ ಸಮಸ್ತ ಸಮುದಾಯ ಟಿ ವಿ ವಾಹಿನಿಯ ವಾಚಕರಿಗೆ ನಮಸ್ಕಾರ ಶ್ರೀಯಕ್ಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನ ಶ್ರೀ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಎಂ ಜಿ ರೈಲ್ವೆ ಕಾಲೋನಿ ಮಾಗಡಿ ರಸ್ತೆ ಬೆಂಗಳೂರು ಶ್ರೀ ವಿನಾಯಕ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಮಾಗಡಿ ರಸ್ತೆ ಈ ದೇವಸ್ಥಾನವು ಸುಮಾರು ಸಾವಿರದ ಒಂಬೈನೂರ ಅರವತ್ತೈದರಿಂದ ಪ್ರತಿಷ್ಠಾಪನೆ ಆಗಿ ನಮ್ಮ ಪೂರ್ವಜರು ನಮ್ಮ ಹಿರಿಯರು ಅರ್ಚನಾ ವೃತ್ತಿಯನ್ನು ಮಾಡಿಕೊಂಡು ಇದ್ದಾರೆ ನಾವು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಲ್ಲಿ ಅರ್ಚನಾ ವೃತ್ತಿಲಿ ನಾವು ನಮ್ಮ ಅಗ್ರಜರಾದಂತಹ ವಾಸುದೇವ ಭಟ್ ರವರು ಈ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕತ್ವವನ್ನು ವಹಿಸಿಕೊಂಡಿರ್ತೇವೆ ಇಲ್ಲಿ ಪ್ರತಿ ಶನಿವಾರ ಸ್ವಾಮಿಗೆ ಬೆಳಗ್ಗೆ ಆರು ಗಂಟೆಗೆ ಪಂಚಾಮೃತ ಅಭಿಷೇಕ ಏಳು ಗಂಟೆಗೆ ಭಜನೆ ಕಾರ್ಯಕ್ರಮ ಮತ್ತು ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿರುತ್ತದೆ ದೇವಸ್ಥಾನಕ್ಕೆ ಬರತಕ್ಕಂತಹ ಭಕ್ತಾದಿಗಳಿಗೆ ದಿನೇ ದಿನೇ ಈ ಅನ್ನ ಸಂತರ್ಪಣೆಯಲ್ಲಿ ಅನ್ನ ಸಂತರ್ಪಣೆ ಮುಖಾಂತರ ಪ್ರಸಾದವನ್ನು ನೀಡಲಾಗುತ್ತದೆ ಹೀಗಾಗಿ ಪ್ರತಿ ಶನಿವಾರದಲ್ಲಿ ವಿಶೇಷವಾಗಿ ಅಲಂಕಾರಗಳಿರುತ್ತೆ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೆ ಅಂತ ಹೇಳಿ ಹರ ಹರಿ ಎರಡು ಒಂದೇ ಅನ್ನೋದಕ್ಕೋಸ್ಕರ ಇಲ್ಲಿ ವಿಷ್ಣು ಸ್ವರೂಪವಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಅರ್ಚನಾ ವೃತ್ತಿ ನಾವು ಮಾಡಿಕೊಂಡು ಇದ್ದೇವೆ ಅದೇ ರೀತಿ ನರ್ಮದೇಶ್ವರ ಮತ್ತು ದುರ್ಗಾದೇವಿ ಮಹಾಗಣಪತಿ ಹಾಗೂ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಗಳು ನಮ್ಮ ಪ್ರಾಕಾರದಲ್ಲೇ ಇರ್ತಕ್ಕಂಥದ್ದು ಹಾಗಾಗಿ ಇಲ್ಲಿ ವೈಕುಂಠ ಏಕಾದಶಿ ತುಂಬ ವಿಶೇಷವಾಗಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ ಅವತ್ತಿನ ದಿನ ಬೆಳಗ್ಗೆ ಸುಮಾರು ನಾಲ್ಕು ಗಂಟೆಗೆ ದರ್ಶನ ಪ್ರಾರಂಭ ಆಗಿ ವೈಕುಂಠ ದ್ವಾರ ಪ್ರವೇಶ ಇರುತ್ತೆ ಹಾಗಾಗಿ ಉತ್ಸವಗಳು ನಡೆಯುತ್ತೆ ಅದಾದ ನಂತರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಅನೇಕ ಭಕ್ತಾದಿಗಳು ಸ್ವಾಮಿಯನ್ನು ದರ್ಶನ ಮಾಡಿ ಕೃತಾರ್ಥರಾಗುತ್ತಾರೆ ಅದೇ ಮಹಾಗಣಪತಿ ಅಂದರೆ ಒಂದು ಗಣಪತಿ ಹಬ್ಬ ಇರ್ಬೋದು ನವರಾತ್ರಿಯಲ್ಲಿ ವಿಶೇಷವಾಗಿ ದುರ್ಗಾದೇವಿಗೆ ವಿಶೇಷ ಪೂಜೆ ಅಲಂಕಾರಗಳನ್ನು ಏರ್ಪಡಿಸುತ್ತಾ ಏರ್ಪಡಿಸ್ತಾ ಇರ್ತೇವೆ ಹಾಗಾಗಿ ಈ ದೇವಸ್ಥಾನ ಭಕ್ತಾದಿಗಳಿಂದ ದಿನೇ ದಿನೇ ಅಭಿವೃದ್ಧಿ ಆಗಿರ್ತದೆ ಆಮೇಲೆ ಸ್ವಾಮಿಗೆ ವಿಶೇಷವಾಗಿ ತುಂಬ ವರ್ಷಗಳಿಂದ ಮದುವೆ ಆಗ್ದೇ ಕನ್ಯೆಗಳಿರ್ಬೋದು ಇಲ್ಲೇ ಮದುವೆ ಆಗದೇರುವಂತಹ ಹುಡುಗಿರಿರ್ಬೋದು ಅವರಿಗೆ ಸ್ವಾಮಿಯನ್ನು ಆರಿಸ್ಕೊಂಡು ಪಂಚಾಮೃತ ಅಭಿಷೇಕ ಆಮೇಲೆ ಪ್ರಸಾದದ ವಿನಿಯೋಗ ಮಾಡೋದರಿಂದ ಖಂಡಿತ ಅವ್ರಿಗೆ ಮದುವೆ ಯೋಗ ಉಂಟಾಗುತ್ತೆ ಅದೇ ರೀತಿ ಎಲೆ ಪೂಜೆ ಅಂತ ಹೇಳಿ ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಗೆ ಎಲೆ ಪೂಜೆ ಏರ್ಪಾಟ್ ಮಾಡ್ತೇವೆ ಆ ಎಲೆ ಪೂಜೆ ಹಾಕ್ಕೊಳ್ಳೋದ್ರಿಂದ ಈ ಶನಿ ದೋಷ ನಿವಾರಣೆ ಆಗುತ್ತೆ ಆಮೇಲೆ ಈ ತುಂಬ ಜನಕ್ಕೆ ಚರ್ಮ ವ್ಯಾಧಿಗಳಿದ್ದರೆ ಅದು ಕೂಡ ನಮ್ಮ ಆಂಜನೇಯ ಸ್ವಾಮಿಗೆ ವಿಳೆದೆಲೆ ಹಾರ ಹಾಕಿ ಅರ್ಚನೆ ಮಾಡೋದರಿಂದ ಅದು ಕೂಡ ಬೇಗ ನಿವಾರಣೆ ಆಗುತ್ತೆ ಆಮೇಲೆ ಭಕ್ತಾದಿಗಳಿಗೆ ಯಾವ್ಯಾವ ಹರ್ಕೆಗಳು ಏನೇನು ಕೋರಿಕೆಗಳಿದೆಯೋ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಸ್ವಾಮಿಗೆ ನಿಮ್ಮ ಕೈಯ್ಯಲ್ಲಿ ಏನು ಸೇವೆ ಆಗುತ್ತೋ ಅದನ್ನು ಸೇವೆ ಮೂಲಕ ನಿವೇದನೆ ಮಾಡಿಕೊಂಡ್ರೆ ಖಂಡಿತ ಅದೆಲ್ಲ ಪರಿಹಾರ ಆಗುತ್ತೆ ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಇವಾಗ ಒಂದು ಮದುವೆ ಆಗಬೇಕಾದ್ರೆ ವಧುವರ್ರ ಸಾಲಾವಳಿಗಳಿರ್ಬೋದು ಅವ್ರಿಗೆ ಮ್ಯಾಚಿಂಗ್ ಸೇನೆ ಇದ್ರೂ ಅದು ಒಳ್ಳೆ ರೀತಿ ನಾವು ಏರ್ಪಾಟ್ ಮಾಡಿ ಕೊಡ್ತೇವೆ ಆ ರೀತಿ ಏರ್ಪಾಟ್ ಮಾಡಿದಾಗ ಸ್ವಾಮಿ ಈ ಕ್ಷೇತ್ರದಲ್ಲೇ ನಮಗೆ ಒಂದು ಲಗ್ನ ಕಟ್ಟಿಸೋದಾಗಲಿ ಒಂದು ವಿವಾಹದ ಯೋಚನೆಗಳಾಗಲಿ ಅದನ್ನೆಲ್ಲ ನೀವು ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ತಾರೆ ಅದೇ ರೀತಿ ದೇವರ ಅಪ್ಪಣೆ ತಗೊಂಡು ಇಲ್ಲೇ ನಿಷ್ಠಾರ್ಥ ಕಾರ್ಯಕ್ರಮಗಳನ್ನು ಸುಮಾರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ಈ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾಯಿರ್ತೇವೆ ಆಮೇಲೆ ಮದುವೆಗಳು ಸುಮಾರು ಸುಮಾರು ಮದುವೆಗಳು ಮಾಡಿದ್ದೇವೆ ಇವಾಗ ಒಂದು ಹತ್ತು ವರ್ಷದಿಂದ ಇದು ಮುಜರಾಯಿದ ಆಡಳಿತ ಒಡ ಒಳಪಟ್ಟ ಮೇಲೆ ಯಾವುದೇ ರೀತಿ ಮದುವೆ ಕಾರ್ಯಕ್ರಮ ಮಾತ್ರ ಮಾಡ್ತಾ ಇಲ್ಲ ಆಮೇಲೆ ಯಾರ್ಯಾರಿಗೆ ಇಲ್ಲಿ ನಿಷ್ಠ ನಿಶ್ಚಿತಾರ್ಥ ಆಗಿ ಮದುವೆಗಳಾಗಿದೆಯೋ ಇವಾಗೆಲ್ಲ ಅವರು ಸುಖ ಸಮೃದ್ಧಿಯಿಂದ ಬಾಳ್ಗೆ ಬಾಳ್ವೆ ಮಾಡ್ತಾ ಇದ್ದಾರೆ ಅನೇಕ ಸಿಗ್ಬೋದು ಸುಮಾರು ತಿರುಮಲಾ ಕ್ಷೇತ್ರದಲ್ಲಿ ಸುಪ್ರಭಾತದ ಸೇವೆಯಿಂದ ಹಿಡಿದು ಸುಪ್ರಭಾತ ಆಗಿರ್ಬೋದು ಆಮೇಲೆ ಶಾತು ಮೊರೆ ಇರ್ಬೋದು ಅರ್ಚನಾ ನಂತರ ಸೇವೆ ಇರ್ಬೋದು ಆಮೇಲೆ ಕನಕ ಪುಷ್ಪಾರ್ಚನೆ ಅಂತ ಹೇಳಿ ಅದಾಗಿರ್ಬೋದು ಕಲ್ಯಾಣೋತ್ಸವ ಇರ್ಬೋದು ಆಮೇಲೆ ಈ ಷಷ್ಠಿ ಪೂರ್ತಿ ಶಾಂತಿ ಅಂತ ಹೇಳಿ ಆಮೇಲೆ ಅರವತ್ತು ಕಲಶಗಳಿಟ್ಟು ಅದರಲ್ಲಿ ಸ್ವಾಮಿಗೆ ಅಭಿಷೇಕ ಮಾಡುವಂಥದ್ದಾಗ್ಬೋದು ಆಮೇಲೆ ವಿಶೇಷವಾಗಿ ಪೌರ್ಣಮಿ ದಿನ ನಡ ನಡೆಸಕ್ಕಂತಹ ಗರುಡೋತ್ಸವ ಇರ್ಬೋದು ಇದೆಲ್ಲ ಸ್ವಾಮಿಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ ಅದೇ ರೀತಿ ಸ್ವಾಮಿಗೆ ಅಲ್ಲಿ ಯಾವ ರೀತಿ ಸೇವೆ ನಡೆಯುತ್ತೋ ಅದೇ ರೀತಿ ಸೇವೆಗಳನ್ನ ನಮ್ಮ ದೇವಸ್ಥಾನದಲ್ಲೂ ನಾವು ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಭಕ್ತ ಭಕ್ತಾದಿಗಳ ಅನುಕೂಲ ಭಕ್ತಾದಿಗಳ ಸಹಕಾರದಿಂದ ನಾವು ನಮ್ಮ ದೇವಸ್ಥಾನದಲ್ಲಿ ಪ್ರಾರಂಭ ಮಾಡೋಣ ಅಂತೇಳಿ ಹೇಳ್ತಾ ಅನ್ಕೊಂಡಿದ್ದೀವಿ ಅದು ಭಗವತ್ ಪ್ರೇರಣೆ ಆಗಿದೆ ಹಾಗಾಗಿ ಅದೇ ರೀತಿ ನಿಮ್ಮೆಲ್ಲರ ಸಹಕಾರನೂ ಇದಕ್ಕೆ ತುಂಬಾ ಮುಖ್ಯ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ವಾಮಿಗಳು ತಿರುಪತಿ ಈಗ ತಿರುಪತಿ ವೆಂಕಟೇಶ್ವರ ಮಾತ್ರ ಅವಕಾಶ ಇದೆ ಬಡೂರ್ಗೆ ಹೋದಾಗ ಆ ದರ್ಶನ ಬಗ್ಗೆ ಸಿಗಲ್ಲ ಅಥವಾ ಸಿಕ್ಕಾಗಲೂ ವರ ಸಿಗಲ್ಲ ಅನ್ನೋದು ಅವನೇ ಕೇಳುತ್ತೆ ಅವ್ರ ಬಗ್ಗೆ ಏನು ಹೇಳ್ತೀವಿ ಇದು ಒಬ್ಬರಿಗೆ ದುಡ್ಡಿರೋರ್ಗೆ ಮಾತ್ರ ಭಗವಂತ ಅಂತ ಹೇಳಿ ಅನ್ಕೋಬಾರ್ದು ಎಲ್ಲರಿಗೂ ಸರ್ವೇ ಸುಖಿನೋ ಸುಖಿನೋಭವಂತು ಅಂದಂಗೆ ಎಲ್ಲ ಧರ್ಮದವ್ರೂ ಎಲ್ಲ ಜನಗಳ್ನು ಒಂದು ಯಾವುದೇ ಭೇದ ಭಾವ ನೋಡ್ದೇ ಪೂಜೆ ಮಾಡತಕ್ಕಂತಹ ದೇವಸ್ಥಾನ ಕ್ಷೇತ್ರ ಅಂತಂದರೆ ಅದು ತಿರುಪತಿನೇ ಕೆಲವರು ಅಂದ್ಕೋಬೋದು ದುಡ್ಡಿರೋರ್ಗೊಂಥರ ದುಡ್ಡು ಇಲ್ಲದೆ ಒಂಥರ ಅಂತ ಹೇಳಿ ಆ ಥರ ಯಾವುದೇ ಭಾವನೆಗಳು ಭಕ್ತಾದಿಗಳಿಗೆ ಬೇಡ ತಮ್ಮ ತಮ್ಮಲ್ಲಿ ಏನು ಸಹಕಾರ ಆಗಿರುತ್ತೋ ನಿಮ್ಗೆ ಏನು ವ್ಯವಸ್ಥೆ ಆಗಿರುತ್ತೋ ಸ್ವಾಮಿನ ಅಲ್ಲೇ ದರ್ಶನ ಮಾಡಿಕೊಂಡು ಸ್ವಾಮಿನ ದರ್ಶನ ಮಾಡಿ ಆ ಕೃಪೆಗೆ ಪಾತ್ರ ಆಗಬೇಕಾಗಿ ಪ್ರಾರ್ಥನೆ ಮಾಡಿಕೊಂಡು ವಿಶೇಷ ಇದೆ ಸೊ ಆ ಒಂದು ನಮ್ಮಲ್ಲಿ ದೀಕ್ಷೆ ಅಂತೇಳಿ ಮಾಡ್ತೇವೆ ಆ ದೀಕ್ಷೆ ಏನಪ್ಪಾ ಅಂತಂದರೆ ನಮ್ಮಲ್ಲಿ ನಮ್ಮ ಪೂರ್ವಿಕರು ಅದನ್ನು ಮೊದಲಿಂದ ಮಾಡ್ಕೊಂಡು ಬಂದಿದ್ದಾರೆ ಯಾವ ರೀತಿ ಅಂದರೆ ನಮ್ಮ ಗೋತ್ರದಲ್ಲಿ ಯಾರು ಹಿರಿಯರು ಇರ್ತಾರೋ ಅಂದರೆ ನಮ್ಮದು ಭಾರದ್ವಾಜ್ ಗೋತ್ರ ನಮ್ಮ ಹಿರಿಯರು ಭಾರದ್ವಾಜ್ ಗೋತ್ರದಲ್ಲಿ ಯಾರಿರ್ತಾರೋ ಅವರು ನಮಗೆ ಮುದ್ರಧಾರಣಿ ಅಂತ ಹೇಳಿ ಮಾಡ್ತಾರೆ ಅದು ನಾಲ್ಕು ಒಮ್ಮೆ ನಮ್ಮ ಚಿರಂಜೀವಿಗಳಿಗೆ ನಾವು ಮಾಡ್ತಾಯಿದ್ದೀವಿ ಅದೇ ರೀತಿ ನಮಗೆ ಸುಮಾರೊಂದು ಹನ್ನೆರಡು ವರ್ಷ ಇದ್ದಾಗ ಉಪನಯನ ಆದ ಮೇಲೆ ಸ್ವಾಮಿಗೆ ಉಪನಯನ ಆದ ನಂತರ ನಮಗೆ ಈ ದೀಕ್ಷಾ ಪ್ರಧಾನ ಅಂತೇಳಿ ಕೊಡ್ತಾರೆ ಅದು ಮುದ್ರಧಾರಣೆ ಇರುತ್ತೆ ಈ ಶಂಕುಚಕ್ರ ಅಂತ ಹೇಳಿ ಬಲಗೈಗೆ ಮತ್ತು ಎಡಗೈಗೆ ಧಾರಣೆ ಮಾಡ್ತಾರೆ ಆವಾಗ ಕಣ್ಣಿಗೆ ಒಂದು ಬಟ್ಟೆ ಕಟ್ಟಿಬಿಟ್ಟು ಸ್ವಾಮಿ ಇಪ್ಪತ್ನಾಲ್ಕು ನಾಮಾವಳಿಗಳ ಕೇಶವ ನಮಃ ನಾರಾಯಣ ನಮಃ ಮಾಧವ ನಮಃ ಗೋವಿಂದ ನಮಃ ವಿಷ್ಣುವೇ ನಮಃ ಅಂಥೇಳಿ ಏನು ಇಪ್ಪತ್ನಾಲ್ಕು ನಾಮಾವಳಿಗಳಿದೆ ಅದನ್ನು ನಮ್ಮಲ್ಲಿ ಹೂವು ಕೊಟ್ಬಿಟ್ಟು ಅದೊಂಥರ ಚಕ್ರ ಥರ ಅದು ಸುತ್ತಾ ಇರುತ್ತೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕಣ್ಣು ಮುಚ್ಚಿಕೊಂಡು ನಾವು ಹೂವು ಹಾಕಿದಾಗ ಆ ಹೂವು ಯಾವ ನಾಮಾವಳಿಲಿರುತ್ತೋ ಅದನ್ನು ನಮಗೆ ಮತ್ತೆ ದೀಕ್ಷಾ ಪ್ರಧಾನ ಅಂತ ಹೇಳಿ ಮಾಡ್ತಾರೆ ಅದು ನಮಗೆ ಯಾರು ನಾವು ಭಟ್ರ ವಾದ್ಯರು ಯಾರು ಇರ್ತಾರೋ ಅಂದರೆ ದೇವಸ್ಥಾನದಲ್ಲಿ ಅರ್ಚನಾ ವೃತ್ತಿಲಿ ಯಾರು ಇರ್ತಾರೋ ಅವರು ಮೊದಲು ಆ ಹಾಕ್ಕೊಂಡು ಆ ನಂತರ ನಮ್ಮ ನಾಮಧೇಯ ಹಾಕ್ಬಿಟ್ಟು ಅದನ್ನು ಅದನ್ನು ಮಾಡುವಂಥದ್ದು ವಾಡಿಕೆಯಲ್ಲಿದೆ ತಮಗೆ ತಾವು ಆ ಹೂವನ್ನು ಬಿಳಿಸಿದಾಗ ನಮ್ಮಲ್ಲಿ ನಾವು ಮೊದಲಿಂದಲೂ ನನಗೆ ವಿಷ್ಣು ಪ್ರಿಯ ನಾನು ಹಾಗಾಗಿ ನನಗೆ ವಿಷ್ಣು ಬರಬೇಕು ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ತಂದೆ ತಾಯಿಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಗುರು ಹಿರಿಗಳಲ್ಲಿ ಹಿರಿಯರಲ್ಲಿ ನಮಸ್ಕಾರ ಮಾಡಿಕೊಂಡು ಆ ಹೂವನ್ನು ನಾನು ಆ ಚಕ್ರದಲ್ಲಿ ಹಾಕಿದೆ ಹಾಗಾಗಿ ವಿಷ್ಣು ಅನ್ನೋ ನಾಮಧೇಯ ನಾಮಧೇಯ ನನಗೆ ಬಂತು ನಾನು ಅದನ್ನೇ ವಿಷ್ಣು ವೆಂಕಟ ರಾಘವ ಭಟ್ಟರ್ ಅಂತ ಹೇಳಿ ಪೂರ್ತಿ ಹೆಸರನ್ನು ನಾನು ಇಟ್ಕೊಂಡಿದ್ದೇನೆ ನಾವು ಇದೇ ಹಿರೇಮಂಗಳೂರು ಕಣ್ಣನ್ ಅಂತ ಹೇಳಿ ನಿಮಗೆ ಎಲ್ಲ ಚಿರುಪರಿಚಿತರಾಗಿದ್ದಾರೆ ಅವರು ನನ್ನ ಗುರುಗಳು ಆಗಿದ್ದಾರೆ ನಮ್ಮ ತಂದೆಯವರು ಸುಮಾರು ಒಂದು ಇಪ್ಪತ್ತೈದು ವರ್ಷ ಹಿರೇಮಂಗಳೂರು ಶ್ರೀರಾಮಚಂದ್ರ ಸ್ವಾಮಿನ ಆರಾಧಕರಾಗಿದ್ದರು ಅವಾಗ ನನ್ನ ಹುಟ್ಟಾಗಿರುತ್ತದೆ ಹಾಗಾಗಿ ಯಾವಾಗ ನನಗೆ ರಾಮನ ಕ್ಷೇತ್ರದಲ್ಲಿ ನನ್ನ ಹುಟ್ಟಾಯಿತೋ ಅವತ್ತಿನ ದಿನದ ನಾನು ನನಗೆ ರಾಘವ ಅಂತೇಳಿ ಹೆಸರಿಟ್ಟರು ಆ ರಾಘವನ ಹೆಸರಿಂದ್ರಿಂದ ಸಾರಿ ಅದು ಬರಲಿಲ್ಲ ಆ ರಾಮಚಂದ್ರನ ಹೆಸರಾದ ರಾಘವ ಅಂಥೇಳಿ ನನಗೆ ನಾಮಕರಣ ಮಾಡಿರ್ತಾರೆ ಹಾಗಾಗಿ ವಿಷ್ಣು ವೆಂಕಟ ರಾಘವ ಭಟ್ಟರ್ ಅಂಥೇಳಿ ನನ್ನ ನಾಮಧೇಯ ಆಗಿರ್ತದೆ ಇದುವರೆಗೂ ತಮ್ಮಲ್ಲಿ ಈ ದೇವಸ್ಥಾನದ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಪ್ರಚಾರ ಮಾಡತಕ್ಕಂತಹ ಸಮುದಾಯ ಟಿ ವಿ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ನಮನಗಳು ಹಾಗೂ ಯಾರ್ಯಾರು ಇದನ್ನು ನೋಡಿರ್ತಿರೋ ನಿಮ್ಮೆಲ್ಲರಿಗೂ ಭಗವಂತನು ಆಯಸ್ಸು ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲೆಂದು ಇದೇ ರೀತಿ ಸಮುದಾಯ ಟಿ ವಿನ ನೀವೆಲ್ಲ ನೋಡಿ ಆ ಸಮುದಾಯ ಟಿ ವಿನ ಬೆಳೆಸಬೇಕಾಗಿ ನಮ್ಮಲ್ಲಿ ಕಳೆಕಳೆಯಿಂದ ಪ್ರಾರ್ಥಿಸುತ್ತೇವೆ ನಮಸ್ಕಾರ ಓಂ ರಾಜಾಯ ಪ್ರದಕ್ಷ ಸಾಹಿನೇ ನಮೋ ವಯಂ ವೈ ಈ ಶ್ರವಣಾಯ ಕೂರ್ಮಹೇ ಸಮೇ ಕಾಮಾನ್ ಕಾಮ ಕಾಮ ಕಾಮೇಶ್ವರ ವೈ ಏ ಶ್ರವಣೋ ದೋ ಕುಬೇರಾಜಣ ಮಹಾರಾಜ ನಮಃ यो वेदादो स्वर प्रोक्तो वेदान्ते प्रतिष्ठितः तस्य प्रकृति लीनस्य यपरस महेश्वर मनोनुकूल है त्वत्पाद पद्मं मयि सन्निधत्स्व ओम महादेव्यै च विद्महे विष्णुपत्नी च धीमहि तन्नो लक्ष्मी प्रचोदयात् श्री पद्मावती नमः मनसोद्धिष्ट प्रार्थनां समर्पयामि ಕಲ್ಯಾಣೋತ್ಸವದ ವಿಗ್ರಹ ಇದು ಶ್ರೀಮತಿ ಸುವರ್ಣ ಮತ್ತು ಓಂ ಪ್ರಕಾಶ್ ಅಂತ ಹೇಳಿ ಭಕ್ತಾದಿಗಳಿದ್ದಾರೆ ಅವರು ಸ್ವಾಮಿಗೆ ಮಾಡಿಕೊಟ್ಟಂತಹ ವಿಗ್ರಹ ಆಗಿದೆ ಓ ಹರಸೂನಂ ಮಹಾತೇಜಂ ದೇವಸೇನಾನ್ಯಮು ಉತ್ತಮಂ ಷಾಣ್ಮಾತುರಂ ಸದಾ ವಂದೇ ಸುಬ್ರಹ್ಮಣ್ಯಂ ಸುರೋತ್ತಮಂ ಇದು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿ ಪ್ರತಿ ಮಂಗಳವಾರ ಆಗ್ಬೋದು ಷಷ್ಠಿಗಳಾಗ್ಬೋದು ಆಮೇಲೆ ಕೃತಿಕಾ ನಕ್ಷತ್ರಗಳಾಗ್ಬೋದು ಅಂಥ ದಿನದಲ್ಲಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮತ್ತು ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಿರ್ತೇವೆ ಆ ಟೈಮಲ್ಲಿ ತುಂಬ ಭಕ್ತಾದಿಗಳು ಬರ್ತಾರೆ ಅದೇ ರೀತಿ ನಾಳೆ ತೈಪೂಸಮ್ ಅಂತ ಹೇಳಿ ಏನು ಹೇಳ್ತಾರೆ ನಾಳೆ ಪೌರ್ಣಮಿ ಹಾಗೆ ಭಾನುವಾರ ಮಾಘ ಭಾನುವಾರ ಆಗಿರೋದರಿಂದ ನಾಳೆ ವಿಶೇಷ ಪೂಜೆ ಅಲಂಕಾರ ಏರ್ಪಾಟ್ ಮಾಡಿರ್ತೇವೆ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ತೀರ್ಥ ಪ್ರಸಾದ ಸ್ವೀಕಾರ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ शंभवे नमः नमस्ते स्तु भगवन् विश्वेश्वराय महादेवाय त्रयंबकाय त्रिपुरांतकाय त्रिकाग्निकालाय नीलकंठाय मृत्युंजयाय सर्वेश्वराय सदाशिवाय शंकराय श्रीमन्महादेवाय ते नमः अघोरे एभ्यो दगोरे एभ्यो घोर घोरतरेभ्यः सर्वे एभ्यः सर्वशर्वे एभ्यो नमस्ते अस्तु, अस्तु रुद्ररूपेभ्यः ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹೆ ತನ್ನೋ ರುದ್ರ ಪ್ರಚೋದಯ ಇದು ಶ್ರೀ ನರ್ಮದೇಶ್ವರ ಸ್ವಾಮಿ ದೇವಸ್ಥಾನ ಆಗಿದೆ ಇಲ್ಲಿ ಚತುರ್ಭುಜಲಾಲ್ ಅಂತ ಹೇಳಿ ನಾರ್ತ್ ಇಂಡಿಯಿಂದ ಬಂದಿದ್ರು ಉತ್ತರ ಭಾರತದಾದ್ದರಿಂದ ಅವರು ನರ್ಮದೇಶದಿಂದ ಲಿಂಗ ತಗೊಂಡ್ಬಂದಿದ್ರು ಅದು ಸುಮಾರು ಕಾಶಿ ವಿಶ್ವೇಶ್ವರನ ದೇವಸ್ಥಾನದಲ್ಲಿ ಸುಮಾರು ವರ್ಷಗಳಿಟ್ಟು ಅಲ್ಲಿ ಪೂಜೆ ಮಾಡಿದರು ಈ ಜಾಗ ಹೊರಗಡೆ ಹೋಗ್ಬಿಟ್ಟಿತ್ತು ಅದನ್ನು ತಿರ್ಗಾ ಪರ್ಮಿಷನ್ ತೊಗೊಂಡು ನಾವು ಒಳಗಡೆ ಮಾಡಿಕೊಂಡು ಇದನ್ನು ಒಂದು ದೇವಸ್ಥಾನ ಈಶ್ವರನ ದೇವಸ್ಥಾನ ಮಾಡೋಣ ಅಂಥೇಳಿ ಮನಸ್ಸಲ್ಲಿ ಭಾವನೆ ಮಾಡಿಕೊಂಡು ಸ್ವಾಮಿನ ಪ್ರತಿಷ್ಠೆ ಮಾಡಿದ್ರು ಇದು ನರ್ಮದೇಶ್ವರ ಸ್ವಾಮಿ ಅಂತಾಗಿದೆ ಇಲ್ಲಿ ಪ್ರತಿ ಶಿವರಾತ್ರಿ ದಿನ ಆಮೇಲೆ ಪ್ರತಿ ಸೋಮವಾರ ದಿನ ಆಮೇಲೆ ತಿಂಗಳಲ್ಲಿ ಎರಡು ಪ್ರದೋಷ ಬರುತ್ತೆ ಆ ಪ್ರದೋಷಗಳಲ್ಲಿ ವಿಶೇಷವಾಗಿ ನೂರ ಎಂಟು ಲೀಟರು ಹಾಲಿನ ಅಭಿಷೇಕ ಮಾಡ್ತೇವೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲ ಹಾಲಿನ ವಿತರಣೆ ಮಾಡಿ ದೇವರಿಗೆ ಅರ್ಚನೆ महामङ्गलार्तिमाडि तीर्थप्रसादविनियोग मार्ते ओं जातवेदसे सुनवामसोमरातीयतो निदधातिवेदः सनपरजति दुर्गाणि विश्वा नावेव सिन्धुन्दुरितात्यग्निः तामग्निवर्णां तमसा ज्वलन्तीं वैरोचनीं कर्मफले जुजुष्टा दुर्गान्धेवी गुं शरणमहं प्रवध्ये सुतरसितरसे नमः कात्यायनाय विद्महे ಕನ್ಯಾಕುಮಾರಿ ಧೀಮಹೆ ತನ್ನೋ ದುರ್ಗಿ ಪ್ರಚೋದಯ ಓಂ ದುಮ್ ದುರ್ಗಾ ಜೈ ನಮಃ ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಗಿದೆ ಇಲ್ಲಿ ಪ್ರತಿ ಶುಕ್ರವಾರ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ ಏರ್ಪಾಟ್ ಮಾಡ್ತೇವೆ ಆಮೇಲೆ ವಿಶೇಷವಾಗಿ ರಾಹು ಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಆರತಿ ಬೆಳಗುವಂಥದ್ದು ಇದು ನವರಾತ್ರಿಗಳಲ್ಲಿ ಅಮ್ಮನವರಿಗೆ ಪ್ರತಿದಿನ ಒಂದೊಂದು ವಿಶೇಷ ಅಲಂಕಾರಗಳನ್ನು ಏರ್ಪಾಟ್ ಮಾಡಿರ್ತೇವೆ ಆವಾಗ ತುಂಬ ಭಕ್ತಾದಿಗಳು ಬಂದು ಅಮ್ಮನವರಿಗೆ ದರ್ಶನ ಮಾಡಿ ಅಮ್ಮನವರ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗ್ತಾರೆ ಓಂ ನಮೋ ವ್ರತಪತ ಜಯ ನಮೋ ಗಣಪತ ಜಯ ನಮ ಪ್ರಮತಪತ ಜಯ ನಮಸ್ತೆ ಅಸ್ತು ಲಂಬೋದರಾಯೇ ಜ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀ ವರದಮೂರ್ತ ಜಯ ನಮೋ ನಮಃ ಓಂ ಮಹಾಗಣಾಧಿಪತ ಜಯ ನಮಃ ಇದು ಶ್ರೀ ಸ್ವಾಮಿ ದೇವಸ್ಥಾನ ಈ ಎಲ್ಲ ದೇವಸ್ಥಾನದಕ್ಕೆ ಮೂಲ ಕಾರಣ ಶ್ರೀ ವಿನಾಯಕ ಸ್ವಾಮಿ ಮೊದಲು ಇವ್ರದೇ ಪ್ರತಿಷ್ಠಾಪನೆ ಆಗಿದ್ದು ಆನಂತರ ವೆಂಕಟೇಶ್ವರನ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಇದನ್ನು ಶ್ರೀ ವಿನಾಯಕ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ ನಾಮಕರಣ ಮಾಡಿರ್ತಾರೆ ಇದು ಪ್ರತಿ ಈ ಮಹಾಗಣಪತಿಗೆ ಪ್ರತಿ ಸಂಕಷ್ಟರ ಗಣಪತಿ ದಿನ ಸಂಕಷ್ಟರ ಚತುರ್ಥಿ ದಿನ ಮಹಾಗಣಪತಿಗೆ ವಿಶೇಷ ಅಲಂಕಾರ ಅಭಿಷೇಕ ಹಾಗೂ ಸೇವೆಗಳನ್ನು ನಡೆಸ್ಕೊಂಡ್ಬರ್ತಾಯಿದ್ದೀವಿ ಪ್ರತಿ ಸಂಕಷ್ಟ ಹರ ಗಣಪತಿ ಚತುರ್ಥಿಲಿ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಇರುತ್ತೆ ಆಮೇಲೆ ಬದ್ಧ ಬದ್ದಂತಕ ಭಕ್ತಾದಿಗಳಿಗೆಲ್ಲರೂ ಪ್ರಸಾದ ವಿನಿಯೋಗ ಮಾಡ್ತೇವೆ ಆಮೇಲೆ ವಿಶೇಷವಾಗಿ ಗಣಪತಿ ಹಬ್ಬದ ದಿನ ತುಂಬ ವಿಶೇಷ ಅಲಂಕಾರ ಏರ್ಪಾಟ್ ಮಾಡಿರ್ತೀವಿ ಸ್ವಾಮಿಗಳು ಸಕಾಲಕ್ಕೆ ಆಗಮಿಸಿ ಭಕ್ತಾದಿಗಳು ಎಲ್ಲರೂ ಸಕಾಲಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕಾರ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ ಮನೋಜವಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮಧೂತ ನಮಾಮಿ ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹೆ ತನ್ನೋ ಹನುಮಾನ್ ಪ್ರಚೋದಯ ನಮಸ್ಕಾರ ಇದು ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನದ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ಪ್ರತಿ ಶನಿವಾರಕ್ಕೆ ಪಂಚಾಮೃತ ಅಭಿಷೇಕ ಆಮೇಲೆ ವಿಳೆದೆಲೆ ಹಾರ ಇಲ್ಲಿ ವಿಶೇಷವಾಗಿ ವಿಳೆದೆಲೆ ಹಾರ ಹಾಕ್ತೇವೆ ಆಮೇಲೆ ಪ್ರತಿ ವರ್ಷ ಹನುಮತ್ ಜಯಂತಿ ದಿನ ವಿಶೇಷ ಅಭಿಷೇಕ ಆಗ್ಬೋದು ಒಂದು ವಿಶೇಷ ಅಲಂಕಾರಗಳಾಗ್ಬೋದು ಈ ರೀತಿ ಭಕ್ತಾದಿಗಳು ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯನ್ನು ದರ್ಶಿಸಿ ಅವರ ಸ್ವಾಮಿಯ ಕೃಪೆಗೆ ಪಾತ್ರ ಆಗ್ತಾರೆ ಕಲ್ಯಾಣಾದ್ಭುತ ಗಾತ್ರಾಯ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ ಇದು ಶ್ರೀ ವಿನಾಯಕ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆಗಿದೆ ಅಂದರೆ ಇದು ಸ್ವಾಮಿಯ ಉತ್ಸವ ಮೂರ್ತಿ ಆಗಿದೆ ಸ್ವಾಮಿಗೆ ಏನು ವಿಶೇಷವಾಗಿ ಏನೇನು ಪೂಜೆ ಮಾಡ್ತೀವೋ ಅದೇ ರೀತಿ ಉತ್ಸವ ದೇವರಿಗೂ ವಿಶೇಷ ಪೂಜೆಗಳಾಗುತ್ತೆ ಇಲ್ಲಿ ಪ್ರತಿ ವಾರ ಕಲ್ಯಾಣ ಉತ್ಸವ ಹೇಳಿ ಮಾಡ್ತೇವೆ ಆ ಕಲ್ಯಾಣ ಉತ್ಸವದಲ್ಲಿ ತಮ್ಮ ಭಕ್ತಾದಿಗಳು ವಿಶೇಷವಾಗಿ ಹುಡ್ ಇರ್ಬೋದು ಇಲ್ಲ ಮದುವೆ ಆದ ದಿನ ಇರ್ಬೋದು ಅಂಥ ದಿನಗಳಲ್ಲಿ ಮನೆಗಳು ತುಂಬ ಚಿಕ್ಕದಾಗಿರ್ತದೆ ಅಂಥವರು ದೇವಸ್ಥಾನದಲ್ಲಿ ಒಂದು ನಾಲ್ಕು ಜನನ ಕರೆದು ಸ್ವಾಮಿಗೊಂದು ಸೇವೆ ಮಾಡಿಸ್ಬಿಟ್ಟು ಬಂದ ಬ ಬರತಕ್ಕಂತಹ ಭಕ್ತಾದಿಗಳಿಗೆ ಏನಾದರೂ ತಮ್ಮ ಕೈಲಾದ ಒಂದು ಊಟದ ಅನ್ನದ ಅನ್ನ ಸಂತರ್ಪಣೆ ಮಾಡಬೇಕು ಅಂತ ಹೇಳಿ ಏನು ಭಾವನೆ ಇರುತ್ತೆ ಆ ರೀತಿ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬೆಳಗ್ಗೆ ಕಲ್ಯಾಣೋತ್ಸವ ಮಾಡಿ ಮಧ್ಯಾಹ್ನ ಅನ್ನದಾನ ಮಾಡ್ತಾರೆ ಆಮೇಲೆ ಅದೇ ರೀತಿ ಪ್ರತಿ ವರ್ಷ ಸಂಕ್ರಾಂತಿಯಾಗಿ ಮಾರನೇ ದಿನ ಕಲ್ಯಾಣೋತ್ಸವ ಹೇಳಿ ಸಾಮೂಹಿಕ ಕಲ್ಯಾಣೋತ್ಸವ ಅಂತ ಮಾಡ್ತೀವಿ ಇದು ವಿಶೇಷವಾಗಿ ದಾನಿಗಳಾದಂತಹ ಶ್ರೀ ಲಕ್ಷ್ಮೀದೇವ್ ಶ್ರೀಮತಿ ಲಕ್ಷ್ಮೀ ದೇವಮ್ಮ ಮತ್ತು ಶ್ರೀ ವೆಂಕಟಾಚಲಪತಿ ಅಂತ ಹೇಳಿ ಓಕ್ಲಿಪುರಮಲ್ಲಿದ್ದಾರೆ ಅಲ್ಲಿ ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ಸ್ವಾಮಿಯ ಬೆಳಗ್ಗೆ ಕಲ್ಯಾಣೋತ್ಸವ ಮಾಡಿ ಮಧ್ಯಾಹ್ನ ಅನ್ನ ಸಂತರ್ಪಣೆ ಮಾಡಿ ಆಮೇಲೆ ಸಾಯಂಕಾಲ ಮೆರವಣಿಗೆ ಮಾಡಿ ರಾತ್ರಿ ಅನ್ನದಾನ ಮಾಡಿಸ್ತಾರೆ ಇದು ಪ್ರತಿ ವರ್ಷ ನಡ್ಸ್ಕೊಂಡು ಬಂದಂತಹ ಪದ್ಧತಿ ಆಗಿರುತ್ತೆ ನಮಸ್ಕಾರ ಇಲ್ಲಿ ವಿಶೇಷವಾಗಿ ಕಲ್ಯಾಣೋತ್ಸವ ಸಂದರ್ಭದಲ್ಲಿ ತುಂಬ ಜನ ಸೇರಿರ್ತಾರೆ ಸುಮಾರು ಒಂದು ಮೂರ್ನಾಲ್ಕು ಸಾವಿರ ಸೇರಿರ್ತಾರೆ ಅಂಥ ಜನಗಳಲ್ಲಿ ಯಾರಿಗೆ ಮದುವೆ ಆಗಿಲ್ವೋ ಅಂಥವರೆಲ್ಲ ಬಂದು ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಕಂಕಣ ಧಾರಣೆ ಮಾಡಿಸ್ಕೊಂತಾರೆ ಅವ್ರಿಗೆ ಸುಮಾರು ಒಂದು ನೂರಕ್ಕೆ ಎಂಬತ್ತು ತೊಂಬತ್ತು ಭಾಗ ಅಂಥವ್ರಿಗೆಲ್ಲ ಮದುವೆ ಏರ್ಪಾಟಾಗಿರುತ್ತೆ ನೆಕ್ಸ್ಟ್ ಇಯರ್ ಅಂದರೆ ಎರಡು ಸಾವಿರದ ಇಪ್ಪತ್ತೇಳು ಜನವರಿ ಹದಿನಾರರಂದು ಕಲ್ಯಾಣೋತ್ಸವ ನಡೆಯುತ್ತೆ ವಿಶೇಷವಾಗಿ ಈ ಥರ ಯಾರದೇ ಏನೇ ಅರಕೆಗಳಿದ್ದರೂ ಆ ದಿನ ಬಂದು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಕಂಕಣ ಧಾರಣೆ ಮಾಡೋದರಿಂದ ಖಂಡಿತ ಅವರಿಗೆ ಮದುವೆ ಯೋಗ ಉಂಟಾಗುತ್ತೆ ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೆ ನಮಃ ಶ್ರೀ ವಿನಾಯಕ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನ ಮಾಗಡಿ ರಸ್ತೆ ಬೆಂಗಳೂರು ಇಲ್ಲಿ ನವಗ್ರಹ ಪ್ರತಿಷ್ಠಾಪನೆ ಆಗಿದೆ ಇದು ಸುಮಾರು ದೇವಸ್ಥಾನ ಆದಾಗ್ಲಿಂಗೂ ಈ ನವಗ್ರಹ ಪ್ರತಿಷ್ಠಾಪನೆ ಹಾಗೆ ಇದೆ ಇಲ್ಲಿ ವಿಶೇಷವಾಗಿ ಶನಿವಾರಗಳಲ್ಲಿ ನವಗ್ರಹ ಪೂಜೆ ನವಗ್ರಹ ಶಾಂತಿಯನ್ನು ಏರ್ಪಾಟ್ ಮಾಡ್ತೀವಿ ನಮ್ಮಲ್ಲಿ ಯಾವುದೇ ನವಗ್ರಹಗಳ ಜೋ ದೋಷಗಳಿರ್ಬೋದು ಅಂಥ ನವಗ್ರಹಗಳ ದೋಷಗಳನ್ನ ಇಲ್ಲಿ ನಾವು ಸ್ವಾಮಿಗೆ ಒಂದು ಅಭಿಷೇಕ ಮಾಡಿ ನವಗ್ರಹ ಶಾಂತಿ ಮಾಡಿ ಇಲ್ಲಿ ನವಗ್ರಹ ಹೋಮಾನು ಏರ್ಪಾಡು ಮಾಡ್ತೀವಿ ತಮ್ಮಲ್ಲಿ ತಮ್ಮ ತಮ್ಮ ಜಾತಕದಲ್ಲಿ ಯಾವುದೇ ಒಂದು ದೋಷಗಳಿರ್ಬೋದು ಉದಾಹರಣೆಗೆ ಒಂದು ರಾಹು ದೋಷ ಇರ್ಬೋದು ಒಂದು ಶನಿ ದೋಷ ಇರ್ಬೋದು ಇಲ್ಲ ಒಂದು ರವಿ ದೋಷ ಇರ್ಬೋದು ಅಂಥ ದೋಷ ನಿವಾರಣೆಗೆ ಇಲ್ಲಿ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನವಗ್ರಹ ಪೂಜೆ ಮಾಡಿ ಇಲ್ಲಿ ಹೋಮಾದಿಗಳು ನಡೆಸಿದ್ರೆ ಖಂಡಿತ ದೋಷ ಪರಿಹಾರ ಆಗುತ್ತೆ nam sekarang.